ಮನೆಗೆ ಕಳ್ಸಲ್ಲ ಅವ್ರ ಮನೆಗೆ ನಾನು ಅವಳನ್ನ.
ಯಾಕೆ ಕಳ್ಸೋದಿಲ್ಲ?
ಬೇಡ, ಅವಳು ಬರಲಿ ಅವಳು.
ಮತ್ತೆ ಇನ್ನೆಲ್ಲ ಕರ್ಕೋಬೇಕು?
ಬೇಡ, ಅವಳು ಕರ್ಕೋಬೇಕು ಅವಳ ನಾನು.
ಎಲ್ಲಿಗೆ? ನಿನ್ ನಿನ್ಗೆ ಏನಾಗ್ಬೇಕು ಅವಳು?
ಮಗಳು.
ಮತ್ತೆ ಮಗ್ಳಿಗೆ ಮಗಳನ್ನ ಕರ್ಕೋಬೇಕಾ ನಿನ್ಗೆ? ಯಾಕೆ, ಏನ್ ಮಾಡಿದ್ಲ ಅವಳು ನಿನ್ಗೆ? ಆ
ಅವಳು ನನಗೇನು ಮಾಡಿಲ್ಲ, ಅವಳು ನನಗೆ ಗೊತ್ತಿಲ್ಲ.
ಮತ್ತೆ ಈಗ ನೀನ್ ಕರ್ಕೊ ಹೋಗ್ಲೇಬೇಕಾ? ಮಡ್ಗೆಯ ಮಡ್ಗೆಯ ಪಾದ ಮಡ್ಗಿ ಮಡ್ಗೆಯ ಮಡಗ್ಬಿಟ್ಟು ಬಿಡ್ಸಯ್ಯ ಬಿಡ್ಸಯ್ಯ ಬಿಡ್ಬೇಕು. ಪಟ ಪಟ ಒಯ್ನ್ ಪಾದ ಹಿಡ್ಕೊಂಡ್ ಕೇಳ್ಬೇಕು ನೀನು.
ಹಾಯ್ ಹಲೋ ಗೈಸ್, ಎಲ್ಲರಿಗೂ ನಮಸ್ಕಾರ. ಶ್ರೀ ಭೂಮಿ ಸಿದ್ದೇಶ್ವರ ಬಸವಪ್ಪನವರು ಇವತ್ತು ವಾರ ಆಗಿರೋದ್ರಿಂದ ದೇವಸ್ಥಾನದಲ್ಲೇ ಇರ್ತಾರೆ. ಸೊ ಹೊರಗಡೆ ಎಲ್ಲ ಯಾವುದೇ ರೀತಿ ಪ್ರೋಗ್ರಾಮ್ಗೆ ಹೋಗಿರಲ್ಲ. ಸೊ ಅದೇ ರೀತಿ ಭಕ್ತಾದಿಗಳು ಕೂಡ ಬರ್ತಾ ಇರ್ತಾರೆ, ಅವ್ರಿಗೆ ಆಶೀರ್ವಾದನೂ ಕೂಡ ಬಸವಪ್ಪನವರು ಮಾಡ್ತಾ ಇರ್ತಾರೆ. ಸೊ ಇದೊಂದು ವಿಡಿಯೋ ಬಂದು ವೆರಿ ಇಂಟ್ರೆಸ್ಟಿಂಗ್ ವಿಡಿಯೋ, ತುಂಬ ಕುತೂಹಲಕರ ವಿಡಿಯೋ ಅಂತಲೇ ಹೇಳ್ಬೋದು. ನನಗೂ ನೋಡ್ತಾ ಇರಬೇಕಾದ್ರೆ ತುಂಬಾ ಭಯ ಆಯಿತು. ಅಂದರೆ ಸ್ವಂತ ಚಿಕ್ಕಪ್ಪನೇ ಸತ್ತೋಗಿರ್ತಾರೆ, ಅವರು ಆತ್ಮವಾಗಿ ಬಂದು ತನ್ನ ಮಗಳನ್ನ, ಅಂದರೆ ಅಣ್ಣನ ಮಗಳನ್ನ ನಾನು ನನ್ನ ಜೊತೆ ಕರ್ಕೊಂಡು ಹೋಗ್ತೀನಿ, ನಾನು ಇಲ್ಲಿ ಭೂಮಿ ಮೇಲೆ ಬಿಡಲ್ಲ, ಅವಳನ್ನ ನನ್ನ ಜೊತೆಗೆ ಬೇಕು ಅಂತ ಹೇಳ್ತಾರೆ. ಇದು ಭಯಾನಕ ವಿಡಿಯೋ ಅಂತಲೇ ಹೇಳ್ಬೋದು. ಸೊ ಈ ವಿಡಿಯೋನ ನೀವು ನೋಡ್ಕೊಂಡು ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಏ ನಿನ್ನ ಹೆಸ್ರೇನವ? ಏ ನಿನ್ ಹೆದರ್ಕೆ ಬೇಡ, ನೀ ಧೈರ್ಯ ಕುತ್ಕೋ ನೀನು. ಆಮೇಲೆ
ಸುಮ್ಮನೆ ಓಡಾಡ್ಬೇಕಾಯ್ತದೆ, ಇರೋಕೆ ಆಗಲ್ಲ, ಮನೇಲಿ ಮನೆಗೆ ಹೋಗಲ್ಲ,
ಹಾ ಹ್ಮ್ ಇನ್ನೇನಾಯ್ತದೆ?
ಸುಸ್ತು ಆಯ್ತದೆ. ಬ್ಯಾಟ್ರಿ ಹಿಡ್ಕೊಂಡಂಗೆ ಹಿಡ್ಕೊಂಡಂಗೆ ಆಯ್ತದೆ.
ಹ್ಮ್ ಈಗ ನಿನ್ನ ಹೆಸ್ರೇನು? ಹಾ
ರಮೇಶ ಹೇಳ್ತದೆ.
ಯಾರು? ಪಟ ಪಟ ಬಾಯ್ ಬಿಡ್ಬೇಕೀಗ. ಹಾ ಯಾರು ಯಾರು
ನನಗೆ ಗೊತ್ತಿಲ್ಲ ಯಾರು ಅಂತ. ಅಮ್ಮ ಅಮ್ಮ ಮನೆಗೆ ಕಳ್ಸಲ್ಲ ಅವ್ರ ಮನೆಗೆ ನಾನು ಅವಳನ್ನ.
ಯಾಕೆ ಕಳ್ಸೋದಿಲ್ಲ?
ಬೇಡ, ಅವಳು ಬರಲಿ ಅವಳು.
ಮತ್ತೆ ಇನ್ನೆಲ್ಲ ಕರ್ಕೋಬೇಕು?
ಬೇಡ, ಅವಳು ಕರ್ಕೋಬೇಕು ಅವಳ ನಾನು.
ಎಲ್ಲಿಗೆ?
ನಿನ್ ನಿನ್ಗೆ ಏನಾಗ್ಬೇಕು ಅವಳು?
ಮಗಳು.
ಮತ್ತೆ ಮಗ್ಳಿಗ ಮಗಳನ್ನ ಕರ್ಕೋಬೇಕಾ ನಿನ್ಗೆ? ಯಾಕೆ, ಏನ್ ಮಾಡಿದ್ಲು ಅವಳು ನಿನ್ಗೆ? ಆ
ಅವಳು ನನಗೇನು ಮಾಡಿಲ್ಲ, ಅವಳು ನನಗೆ ಗೊತ್ತಿಲ್ಲ.
ಮತ್ತೆ ಈಗ ನೀನ್ ಕರ್ಕೊ ಹೋಗ್ಲೇಬೇಕಾ? ಮಡ್ಗಯ್ಯ ಮಡ್ಗಯ್ಯ ಪಾದ ಮಡ್ಗಿ ಮಡ್ಗಯ್ಯ ಮಡಗ್ಬಿಟ್ಟು ಬಿಡ್ಸಯ್ಯ ಬಿಡ್ಸಯ್ಯ ಬಿಡ್ಬೇಕು. ಪಟ ಪಟ ಒಯ್ಯನ್ ಪಾದ ಹಿಡ್ಕೊಂಡ್ ಕೇಳ್ಬೇಕು ನೀನು, ನಾ ಹೊಂಟೋಯ್ತೀನಿ ಕಣಪ್ಪ ಅಂದ್ಬಿಟ್ಟು. ಮಡ್ಗಪ್ಪ ಆಯ್ತು ಮಡ್ಗಯ್ಯಪ್ಪ, ಜೋರಾಗಿ ಮಡಗಿದ್ರಿ ಕಣಯ್ಯ. ನೋಯ್ಲಿ ನೋಯ್ಬೇಕು ಪಾಪ. ಹುಡುಗಿ ಒಂದ್ ತಿಂಗಳಿಂದ ನೋಯ್ದಿಲ್ವಾ? ಆ
ನೋವು ಕೊಟ್ಟವ್ರಿ, ಅವಳಿಗೆ ಜಾಸ್ತಿನೇ ಕೊಟ್ಟವ್ರಿ ಕಣಪ್ಪ.
ಯಾಕೆ ಕೊಟ್ಟಿದೀಯ? ಆ ಯಾಕೆ ಕೊಟ್ಟೆ?
ಬೇಡ ಅವಳು.
ಹೊರ್ಟೋಗ್ಬಿಡ್ಬೇಕು. ಒಯ್ತೀನಿ ಅಂದ್ರೆ ಬಿಡ್ತೀನಿ, ಇಲ್ಲ ಅಂದ್ರೆ ನಿನ್ನ ಇಲ್ಲೇ ಲಾಕ್ ಮಾಡ್ತೀನಿ. ಕಕ್ಕು ಕಕ್ಕು ಕಕ್ಕು, ಪರವಾಗಿಲ್ಲ. ಏನ್ ಮಾಡಿಯೆ? ಪಟ ಪಟ ಬಾಯ್ ಬಿಡ್ಬೇಕೀಗ. ಯಾವ ಅಯ್ಯ ರಾಶ್ ಆಗೋಕ್ ಮೊದ್ಲಿಯೇ
ಮನೆಗೆ ಮನೆಗೆ ಹೋಗುದಿಲ್ಲ ನಾನು, ನಾನು ಹೋಗುದಿಲ್ಲ, ನಾನು
ಯಾಕೆ ಹೋಗುದಿಲ್ಲ? ಅವ್ರ ಮನೆಗೆ ಹೋಗ್ತಿಲ್ಲ, ಇನ್ಯಾರ ಮನೆಗೆ ಹೋದ್ಯೆ?
ನಾನು ಕಳ್ಸುದಿಲ್ಲ ಅವಳ, ನಾನು ಅವ್ರ ಮನೆಗೆ.
ಯಾಕೆ ಕಳ್ಸುತ್ತಿಲ್ಲ ನೀನು?
ಗೊತ್ತಿಲ್ಲ, ಹೋಗುದಿಲ್ಲ ಅವಳು.
ಅಲ್ಲಿ ಹೋದ್ರೆ ಹಿಂಗೆ ಹೋದ್ರೆ ಕೇಳು.
ಇನ್ನೆಲ್ಲಿ ಹೋದ್ಯೆ?
ಇನ್ನೆಲ್ಲ ಕಳ್ಸಿ ಅದ ಹದ್ನಾರು ಹೇಳ್ಬೇಕು ಪಟಾಪಟ್ನೀಗ.
ನಾನು ಅವ್ರ ಊರ್ ಮನೆ ಕಳಿಸ್ತೀನಿ, ನಾನು ಅಲ್ಲೇ ಇರ್ತೀನಿ.
ಅವ್ರ ಅವ್ರ ಮನೆಗೆ ಯಾಕೆ?
ಅವ್ರ ಅವ್ರ ಮನ್ಬೇಕು, ನೀ ಯಾರಪ್ಪ?
ಅವ್ರಿಗೂ ದುಶ್ಮನ್ ಅಲ್ಲ, ನೀನು ಅವ್ರ ಮನೆಗೆ ಯಾಕೆ ಹೋದ್ಯೆ? ಏನಕ್ಕೆ ಹೋದ್ಯ ಅವ್ರ ಮನೆಗೆ ನೀನು?
ನಾಯೆಲ್ಲ ಎದುರು ತಲೆ ಅಂತ ಮಡಿಕಂದಿ
ಇಂಥವಲ್ಲ ಐದು ವರ್ಷ ಅಣ್ಣ ಏನು
ಬರುದಿಲ್ಲ, ಬರೋಕ್ ಆಗುದಿಲ್ಲ, ನನಗೆ ಭಯ ಆಯ್ತದೆ, ನನಗೆ
ಅಂತದ್ ಏನ್ ಮಾಡಿದೇನೋ ಅಂತ ಕೇಳು, ಅಂತದ್ ಏನು
ಅಂತದ್ ಏನ್ ಮಾಡಿದ್ದಾನೆ ನಾನು?
ಗೊತ್ತಿಲ್ಲ.
ಗೊತ್ತಿಲ್ಲ ನನ್ನ ಮಾಡ್ಬಾರ್ದೆಲ್ಲ ಮಾಡಂಗಿಲ್ಲ ನಿನ್ಗೆ. ನನ್ನ ಮಗಳು ಮಾಡುವಾಗ ಏನಕ್ಕೆ ಬಂದಿದ್ದೆ ನೀನು? ಏನ್ ಮಾಡ್ಬಾರ್ದೆಲ್ಲ ಮಾಡಿದ್ರೆ ಹೋಗ್ ತೊಗ್ಳ್ಕೊ ನೀನು. ಅದಕ್ಕೆ ಎಲ್ಲ ತಾಯಿ ಸಮಾನ ಅಂತಿದೆಯಲ್ಲ, ಅದಕ್ಕಾರ ಬೆಲೆ ಕೊಡು ನೀನು. ತಾಯಿ ಸಮಾನ ಅಂತಿದೆಯಲ್ಲ, ಮಗಳಿಗೆ ಬಂದ್ರೆ ನಿನ್ ಮಗಳೇ ಹೋಗು, ನಿನ್ ಮಗಳೇ ಹೋಗು. ನಮ್ಮ ಮೂರ್ ಸತ ಕಪ್ಪಾಡ್ಕೊಂಡ್ ತಿನ್ಬೇಕು ನಾವು ಅಂತ ಇದ್ರೆ ಮಟ್ಟ ಉತ್ತೇನೆ ನೀನು.
ಈಗ ಪಟಾಪಟ್ನೆ ಹೇಳ್ಬೇಕು.
ನಾನು ಹೊರ್ಟೋಯ್ತೀನಿ. ನಾನು
ಈಗ ಹೊಟ್ಟೋಯ್ತಿ, ನಿನ್ಗೆ ಏನು ಬೇಕು ಅದು ಕೇಳ್ಬಿಟ್ಟು ಹೋಯ್ತೀನಿ ಅಂತ ಹೇಳು.
ಏನ್ ಬೇಕು ತಿನ್ನೋಕೆ ಮಾಡ್ಕೊಡ್ತೀನಿ, ಒಬ್ಬ ಮನೆ ಸಾಲ ಬರೋಲ್ಲ ಮಾಡಿ ತೊಲಗುತ್ತೀನಿ ನಿನ್ನ.
ತಿನ್ಬೇಕು, ಎಲ್ಲಾನು ತಿನ್ಬೇಕು.
ಆ, ಸರಿ,
ಏನೆಲ್ಲನುವೆ?
ನನಗೆ ಎಲ್ಲ ಮಾಡಿ ಚಿಕನ್ ಮಟನ್ ಎಲ್ಲ ಹೊಟ್ಟೆ ಹಸಿತದೆ ನನಗೆ, ಇವಾಗ ತಿನ್ಬೇಕು ಅನ್ಸ್ತಾ.
ಮಾಡಿದ್ದೀನಿ ದಮಯ ಕಣ್ಣು ಕಾಣ್ತಾ ಬರ್ಬೇಕಪ್ಪ.
ನೀನು ಇನ್ಯಾವುದೇ ಕಾರಣಕ್ಕೂ ಬರಬಾರ್ದು ನಿಜವಾಗ್ಲೂವೆ.
ಬರೋದಿಲ್ಲ,
ನೀನೇನಾರು ಮತ್ತೆ ಬಂದ್ಬಿಟ್ರೆ
ಬರೋಲ್ಲ.
ಬರೋದಿಲ್ಲ ತಾನೇ? ಹಾ ಸರಿ ಆಯ್ತು. ಈಗ ಇದ್ ಮಾಡ್ಲಕ್ಕ
ಪಾದ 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 ಬಿಟ್ಟು.
ಹೊಟ್ಟೋದಿಯಾ? ಆ ಹೊಟ್ಟೋದಿಯಾ? ನಿಜವಾಗ್ಲೂ ಹೊರಟೋಗ್ಲಿಲ್ಲ ಅಂದ್ರೆ ಹೊರಟೋಗ್ಲಿಲ್ಲ ಅಂದ್ರೆ ಇನ್ಯಾವುದೇ ಕಾರಣಕ್ಕೂ ಬರಲ್ವಾ? ಬಸಪ್ಪನ ಪಾದ ಮುಟ್ಟು ಮುಟ್ಟು ಬಾ, ಬರ್ಬೇಕು ಮುಂದ್ ಮುಂದಕ್ಕೆ ಬರ್ಬೇಕೀಗ. ಈಗ ಅವನೇ ಬಂದ್ರೆ ನಿನ್ಗೆ ಬಾ ಮುಂದಕ್ಕೆ ಬಾ, ಮುಟ್ಟು ಮುಟ್ಟು ಪಾದವ, ಹೊರಟೋಯ್ತೀನಿ ಅಂತ ಬಾ ಮುಂದಕ್ಕೆ. ತಾವಕ ಬರ್ಬೇಕು ನೀನು ಪಟ ಪಟ್ನೆ. ತಾವೇ ತವಿ ಅವ್ನು ಹೋಗ್ತಾ ಇಲ್ವಲ್ಲ, ತಾವಕ್ಕೆ ತವಿಬೇಕು ಪಟ ಪಟ್ನೆ ನೀನು. ಮುಟ್ಟ ಪಾದವ, ಮುಟ್ಟ ಪಾದವ ನೀನು
ಸ್ವಾಮಿ ಹಿಂದಕ್ಕೆ ಹೋಗ್ತಾವನಲ್ಲ,
ನೋಡು.
ಎಲ್ಲ ಕರ್ಕೋಯ್ತದ.
ಮುಟ್ಟ.
ಅವ್ನು ಒಪ್ಪಿಗೆ ಇಲ್ವಲ್ಲ, ಒಪ್ಪಿಗೆ ಇಲ್ದಿರೋಕೆ ಹಿಂಗೆ ಕೂಗೋದು. ಹಂಗಾರೆ ಮುಂದಕ್ಕೆ ಬರಲ್ಲ ಅವನು ಏನೋ.
ಹೋಗ್ತಾ ಇಲ್ಲ ನೀನು, ನಿಂದು ಸುಮ್ನೆ ಸುಳ್ಳು ಹೇಳ್ತಾ ಇರೋದು ನೀನು. ಆ ಯಾವ್ರವ? ಆ ಬಾ, ಪಾದ ಸಣ್ಣ ಮಾಡು, ಬಾ, ನಮಸ್ಕಾರ ಮಾಡು. ಏನು ಹೆದರ್ಕೋಬೇಡ, ಬಾ. ಅಡ್ಬಿಡು, ಅಡ್ಬಿಡವ, ಉದ್ದಕ್ಕೆ ಉದ್ದಕ್ಕೆ ಮಲ್ಲಿಕೊಂಡು ಅಡ್ಬಿಡು, ಅಡ್ಬಿಡುವ ಪರವಾಗಿಲ್ಲ. ಇನ್ನೊಂಚೂರು ಮುಂದಕ್ಕೆ ಹೋವ, ಮುಂದಕ್ಕೆ ಬಂದು ಇದು ಮಾಡು.
ಅಂತೂ ಇಂತೂ ಆತ್ಮಕ್ಕೆ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಮುಕ್ತಿಯನ್ನು ಕೂಡ ಕೊಟ್ಟಿದ್ದಾರೆ. ಸೊ ಆ ಹೆಣ್ಮಗುವು ಕೂಡ ನಾನಿದ್ದೀನಿ ಅಂತ ಹೇಳ್ಬಿಟ್ಟು ಆಶೀರ್ವಾದನೂ ಕೂಡ ಬಲಗಾಲಲ್ಲಿ ಮಾಡ್ತಾ ಇದ್ದಾರೆ. ಸೊ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಸೊ ಮುಂದಿನ ವಿಡಿಯೋದೊಂದಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಅಂತ ಹೇಳ್ತಾ ನಾನು ನಿಮ್ಮ ಪ್ರೀತಿಯ Benki Rekha Gowda. Thank you.